ಮಂಡ್ಯದವ್ರು ಹೇಳ್ತೀವಿ, ಮುಂದಿನ ಬಾರಿ ತಲೆ ಬಿದ್ದೋದ್ರೆ ಏಳಕ್ಕೆ ಏಳು ಜನತಾದಳ ವಾಪಸ್ ಬರ್ತದೆ ಅಂತಕ್ಕಂಥದ್ದನ್ನ ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. ಚನ್ನಪಟ್ಟಣ ಬೈ ಎಲೆಕ್ಷನ್ ನಲ್ಲಿ ಕೊನೆ ಎರಡು ದಿವಸ ಇದ್ದಂಗೆ ನಾಲ್ಕು ತಿಂಗಳು ದುಡ್ಡನ್ನ ರಾತ್ರೋರಾತ್ರಿ ಹಾಕಿ ಹೆಂಗಸರ ಓಟ್ ಅಂತ ಪಡ್ಕೊಂಡಂತ ಆ ಸರ್ಕಾರ ಕಾಂಗ್ರೆಸ್ ಪಕ್ಷ ಇದು. ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಐದು ಗ್ಯಾರಂಟಿಗಳು ಎಲ್ಲಿ ಕೊಡ್ತಾ ಇದ್ದಾರೆ? ಇವತ್ತು ಅವರು siddaramaiah ಹೇಳ್ಬಿಟ್ರು, ನಾನು ಅನ್ನನೇ ಉಂಡಿರ್ಲಿಲ್ಲ, ನನಗೆ ಗೊತ್ತು ಕಷ್ಟ, ಜನ ಅನ್ನ ಉಂಡ್ಲಿ ಅಂತ ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರಲ್ವಾ? ಮೋದಿ ಅವರು ಕರೋನಾ ಸ್ಟಾರ್ಟ್ ಆದ ತಕ್ಷಣ ಪ್ರತಿಯೊಬ್ಬರ ಬಿ ಪಿ ಎಲ್ ಕಾರ್ಡ್ನವ್ರಿಗೆ ಐದು ಕೆ ಜಿ ಅಕ್ಕಿ, ಎರಡು ಕೆ ಜಿ ರಾಗಿ ಅಥವಾ ಗೋಧಿ ಅಥವಾ ಜೋಳನ ಕೊಡ್ತಾವ್ರೆ. ಇವ್ರು ಹತ್ತು ಕೆ ಜಿ ಕೊಟ್ಟಿದ್ರೆ ಇವತ್ತು ಎಷ್ಟು ಕೊಡ್ಬೇಕಾಗಿತ್ತು? ಹದಿನೈದು ಕೆ ಜಿ ಕೊಡ್ತಾ ಇದ್ದಾರಾ? ಇವ್ರು ಕೊಡ್ತಾ ಇರ್ತಕ್ಕ ಮೋದಿ ಮೋದಿಯವ್ರು ಕೊಡ್ತಾ ಇರ್ತಕ್ಕಂಥ ಐದು ಕೆ ಜಿ ಅಕ್ಕಿನ ಸೇರಿಸಿ ನೂರತ್ತು ರೂಪಾಯಿ ಕೊಟ್ಟು ನಾವು ಹತ್ತು ಕೆ ಜಿ ಕೊಡ್ತೀವಿ, ಫ್ರೀ ಕೊಡ್ತಾ ಇದೀವಿ ಅಂತಕ್ಕಂಥ ಮೋಸ ಅಲ್ವಾ ಇದು? ನೀವು ಯೋಚನೆ ಮಾಡಿ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮಾಲೂರಿಂದ ಬೆಂಗಳೂರಿಗೆ ಬಸ್ ರೇಟ್ ಎಷ್ಟಪ್ಪ ಇತ್ತು? ಮೂವತ್ತೈದು ರೂಪಾಯಿ ಇತ್ತಾ? ಮೂವತ್ತು ರೂಪಾಯಿ ಇತ್ತು. ಮೂವತ್ತೈದು ರೂಪಾಯಿ ಆರಾಮಾಗಿ ಎಪ್ಪತ್ತು ರೂಪಾಯಿ ಕೊಟ್ರೆ ಗಂಡ ಹೆಂಡತಿ ಇಬ್ರು ಬೆಂಗಳೂರಿಗೆ ಹೋಗಿ ಜೊತೆಲಿದ್ದು ಪಿಕ್ಚರ್ ನೋಡ್ಕೊಂಡು ಮಸಾಲೆ ದೋಸೆ ತಿನ್ಕೊಂಡು ಕೆಳಗೆ ಬರೋರು. ಇವತ್ತು ಹೆಂಡತಿಗೆ ಫ್ರೀ, ಗಂಡನಿಗೆ ಎಪ್ಪತ್ತು ರೂಪಾಯಿ. ಇದು ಇವ್ರು ಕೊಡ್ತಾ ಇರ್ತಕ್ಕಂಥದ್ದು. siddaramaiah ಅವತ್ತು ಹೇಳಿದ್ರು ಎಲ್ರಿಗೂ ನೂರು ಯೂನಿಟ್ ಫ್ರೀ ಕರೆಂಟು ಅಂತ. ಎಲ್ಲಿ ಕೊಡ್ತಾ ಇದ್ದಾರೆ? ಎರಡು ರೂಪಾಯಿ ಇಪ್ಪತ್ತೈದು ಪೈಸಾ ಇತ್ತು ಒಂದು ಯೂನಿಟ್, ಇವತ್ತು ಏಳು ರೂಪಾಯಿ ಐವತ್ತು ಪೈಸಾ ಮಾಡಿರ್ತಕ್ಕಂಥ ನೀವು ನೋಡ್ತಾ ಇದ್ದೀರಿ. ಈ ಭಾಗದಲ್ಲಿ ಬೋರ್ವೆಲ್ಗಳು ಓಡ್ತಾವೆ. ಕುಮಾರಸ್ವಾಮಿ ಇದ್ದಂಥ ಕಾಲದಲ್ಲಿ ಹದಿನೈದು ಸಾವಿರ ರೂಪಾಯಿ ಕಟ್ಟಿ ನಾನು ಬೋರ್ವೆಲ್ ಹೊಡೆದಿದ್ದೀನಿ ಅಂತ ಅರ್ಜಿ ಹಾಕಿದ್ರೆ ಅದು ಎಷ್ಟೇ ಲಕ್ಷ ಖರ್ಚಾದ್ರೂ ಸಹ ಸರ್ಕಾರದ ಟ್ರಾನ್ಸ್ಫಾರ್ಮ್ಗಳು ಹಾಕ್ಸ್ಕೊಡ್ತಾ ಇದ್ದು. ಇವತ್ತು ನೀವು ಬೋರ್ವೆಲ್ ಹೊಡೆದ್ಬಿಟ್ಟು ಸರ್ಕಾರಕ್ಕೆ ಅರ್ಜಿ ಹಾಕಿ ಎರಡೂವರೆ ಲಕ್ಷ ರೂಪಾಯಿ ಸರ್ಕಾರ ಕಟ್ಟಬೇಕು, ಒಂದೊಂದೂವರೆ ಲಕ್ಷ ರೂಪಾಯಿ ಲಂಚವನ್ನು ಕೊಡ್ಬೇಕಾದಂತ ಈ ಕೆಟ್ಟ ಸರ್ಕಾರ. ಯಾವುದೇ ನಿಗಮದಲ್ಲಿ ಎಲ್ಲಾದ್ರೂ ನೋಡಿದಿರಿ ಅಂದ್ರೆ ಈ ಸರ್ಕಾರಿ ದುಡ್ಡನ್ನ ಚುನಾವಣೆಗೆ ಅಂತ ಬಾರ್ಗಳಲ್ಲಿ ಡ್ರಾ ಮಾಡ್ಕೊಂಡಿದ್ದೆ ಎಲ್ಲಾರು ನೋಡಿದ್ದೀರಾ ನೀವು? ವಾಲ್ಕಿ ವಾಲ್ಮೀಕಿ ನಿಗಮದ್ದು ಮೊನ್ನೆ ಹೈಕೋರ್ಟ್ ಹೇಳ್ತು, ರಾಜ್ಯ ಸರ್ಕಾರದ ತನಿಖೆಯಲ್ಲಿ ನನಗೆ ನಂಬಿಕೆ ಇಲ್ಲ, ಸಿ ಬಿ I ಮಾಡ್ಲಿ ಅಂತಕ್ಕಂಥದ್ದು ಹೇಳ್ತು. ನೀವು ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ನಿಖಿಲ್ ಕುಮಾರಸ್ವಾಮಿ ನೀವು ಬೇರೆ ಅಲ್ಲ, ಈ ಜಿಲ್ಲೆಯ ಮೊಮ್ಮಗ. ಅವ್ರ ತಾಯಿ ಯಾವ ಊರು ಅಂತ ಇಲ್ಲೇ ಗೊತ್ತಾಗ್ತದೆ, ಅವರೇ ಹೇಳ್ತಾರೆ ಈ ಜಿಲ್ಲೆಯ ಮೊಮ್ಮಗ. ನೀವು ಅರಸಿ ಅವ್ರನ್ನ ಬೆಳೆಸಿ ಈ ಪ್ರಾದೇಶಿಕ ಪಕ್ಷವನ್ನ ಕಟ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡ್ತೀವಿ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನಾವು ನೀವೆಲ್ಲ ಮನ್ಸು ಮಾಡಿದ್ರೆ ಇರ್ತಕ್ಕಂಥ ಎಂಟು ಕ್ಷೇತ್ರ ಇರ್ಬೋದು, ಎಂಟಕ್ಕೆ ಎಂಟನ್ನು ಗೆಲ್ತಕ್ಕಂಥ ಅವಕಾಶ ಇರ್ತದೆ. ನಾವು ಮಂಡ್ಯದವ್ರು ಹೇಳ್ತೀವಿ, ಮುಂದಿನ ಬಾರಿ ತಲೆ ಬಿದ್ದೋದ್ರೆ ಏಳಕ್ಕೆ ಏಳು ಜನತಾದಳ ವಾಪಸ್ ಬರ್ತದೆ ಅಂತಕ್ಕಂಥದ್ದನ್ನ ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. ಅದೇ ನಾವೇನು ಯಾರೋ ಎರಡ್ ಸಾವಿರ ಮೂರ್ ಸಾವಿರ ಐದು ಸಾವಿರದವ್ರು ಗೆಲ್ತಕ್ಕಂಥವ್ರಲ್ಲ, ನೀವು ರಿಸಲ್ಟ್ ಬಂದ ಮೇಲೆ ಹೇಳಿ ನಾವು ಎಷ್ಟೆಷ್ಟರಲ್ಲಿ ಗೆಲ್ತೀವಿ ಅಂತಕ್ಕಂಥದ. ಈ ದುರಾಡಳಿತವನ್ನ ಎಷ್ಟು ದಿವಸ ಜನಗಳು ಸಹಿಸ್ಕೊಳ್ತಾರೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ, ಈ ಕ್ಷೇತ್ರದಲ್ಲಿ ಮುಂದಿನ ಇಪ್ಪ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ತಾವೆಲ್ಲರೂ ಸಹ ಒಗ್ಗಟ್ಟಾಗಿ ನಿಂತು.